ನಮಸ್ಕಾರ ರೀ, ಬರ್ರಿ ಬತ್ತ ಎಲ್ಲರಿಗೂ ಇಷ್ಟ ಆಗಂಗ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ಲು ಬಿರಂಜಿ ಬಾನ ರೀ. ಅದೇ ರೀ ಬಿರಂಜಿ ಅನ್ನ ಇಲ್ಲ ರೈಸು ಹೆಂಗೆ ಮಾಡಬೇಕು ಮತ್ತು ಅದು ಪರ್ಫೆಕ್ಟ್ ಮೆಜರ್ಮೆಂಟ್ನಾಗ ಹೆಂಗಂತ ತೋರಿಸ್ತೀನಿ ಬರ್ರಿ. ನಾ ಇಲ್ಲಿ ಏನು ಮಾಡೀನಿ ರೀ, ಈ ಬಟ್ಟಲಿಂದ 2 ಬಟ್ಟಲು ಬಾಸ್ಮತಿ ರೈಸ್ ತೊಗೊಂಡೀನಿ ರೀ. ನೀವು ಯಾವ ಬೇಕಾದ್ರೆ ರೈಸ್ ಇಲ್ಲಿ ತೊಗೋಬೋದು. ಸ್ವಲ್ಪ ಸಣ್ಣ ಇದ್ರೆ ಚಲೋ ಆಗ್ತಾವ್ರಿ ಅಕ್ಕಿ. ಈಗ ಇದ್ರಾಗ ನೀರು ಹಾಕ್ತೀನಂತ್ರಿ. ಈಗ ಚಲೋ ಒರೆಸಿ ಏನು ಮಾಡ್ತೀನಪ್ಪ ಅಂತಂದ್ರೆ ತೊಳೆದು ತರ್ತೀನಿ ರೀ. ಒಂದು 2 ಸಲರ ತೊಳೆದು ತರಬೇಕಾಗ್ತದ. ಈಗ ಮತ್ತಿದ್ರಾಗ ನೀರು ಹಾಕಿ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು 10ರಿಂದ 15 ನಿಮಿಷರ ನೆನಿಲಕ್ಕ ಬಿಟ್ಬಿಡ್ತೀನಂತ್ರಿ. ಅಲ್ಲಿಂದ ತನ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳಮಂತ್ರಿ. ಒಂದು ಕಡಾಯ್ದಾಗ ನಾ ಇಲ್ಲಿ 2 ಚಮಚ ಇಲ್ಲಿ ಧನಿಯಾ ಬೀಜ ತೊಗೊಂಡೀನಿ ರೀ. ಹಾಗೆ 1 ಚಮಚ ಇಲ್ಲಿ ಜೀರಿಗೆ ಸೇರಿಸ್ಲತ್ತೀನಿ ರೀ. ಒಂದು ನಾಲ್ಕೇ ನಾಲ್ಕು ಲವಂಗ ಹಾಕೀನಿ ರೀ. 2 ಇಲೈಚಿ ರೀ, ಅದೇ ರೀ ಏಲಕ್ಕಿ ಹಾಕೀನಿ. ಮತ್ತಿಲ್ಲಿ ಸ್ವಲ್ಪ ಇಲ್ಲಿ ಚಕ್ಕಿ ಹಾಕೀನಿ ರೀ. ಮತ್ತು ಒಂದು ನಕ್ಷತ್ರದ ಮೊಗ್ನ ಸೇರ್ಸೀನಿ. ಮತ್ತಿಲ್ಲಿ ಒಂದು 7ರಿಂದ 8 ಕಾಳು ಮೆಣಸು ಹಾಕ್ಲತ್ತೀನಿ ರೀ. ಈಗ ಇವಕ್ಕೆಲ್ಲ ನೋಡ್ರಿ ಸಣ್ಣ ಉರಿನಾಗ ನಾವು ಹುರಿಬೇಕಾಗ್ತದೆ. ಜಾಸ್ತಿ ನಾವು ಹೊತ್ಸೋದ್ನು ಬ್ಯಾಡ್ರಿ. ಸ್ವಲ್ಪ ಹಿಂಗೆ ಘಮ ಬರ್ಲತ್ತಂದ್ರೆ ನಾವೇನು ಮಾಡ್ಬೇಕಾಗ್ತದ್ರಿ, ಗ್ಯಾಸ್ ಆಫ್ ಮಾಡಿ ಇವಕ್ಕೆ ಪೂರ್ತಿ ಆರ್ಲಕ್ಕ ಬಿಟ್ಬಿಡ್ಬೇಕಾಗ್ತದ್ರಿ. ನೋಡ್ರಿ, ನಾ ಈಗ ಆರ್ಲಕ್ಕ ಬಿಟ್ಬಿಡ್ತೀನಂತ. ಪೂರ್ತಿ ಅರಣ ಏನು ಮಾಡ್ತೀನಿ ರೀ, ಒಂದು ಸಣ್ಣ ಜಾರ್ನಾಗ ಹಾಕಿ ಇದಕ್ಕೆ ಆದಷ್ಟು ಪುಡಿ ಮಾಡಿಕೊಂಡು ತರ್ತೀನಂತ್ರಿ. ಈಗ ನಮ್ಮ ಮಸಾಲೆ ಇಲ್ಲಿ ರೆಡಿ ಆಗ್ಯದ. ಈಗೇನ್ರಿ ಮತ್ತು ಅನ್ನ ಮಾಡೋದೇ ರೀ. ನಾ ಇಲ್ಲಿ ಒಂದು ಕಡಾಯಿನಾಗ ಒಂದು 2 ಚಮಚ ಇಲ್ಲಿ ಬೆಣ್ಣೆ ಸೇರಿಸ್ಲತ್ತೀನಿ ರೀ. ನೀವು ಕೇಳ್ಬೋದು ಎಣ್ಣೆ ಇಲ್ಲ ತುಪ್ಪ ಯೂಸ್ ಮಾಡ್ಬೋದೇನಂತ, ಅದೇನೋ ಗೊತ್ತಿಲ್ಲ ರೀ. ಈ ಬಿರಂಜಿ ರೈಸ್ ಮಾಡ್ಲಕ್ಕ ಬೆಣ್ಣೆನೇ ಬಳಸ್ತಾರ್ರಿ. ಅದೇನೋ ಒಂಥರ ಟೇಸ್ಟು ಭಾಳ ಚಲೋ ಕೊಡ್ತದೆ. ಹೀಗಾಗಿ ಬೆಣ್ಣೆಗೆ ಮಾಡ್ಕೊಂಡ್ರೆ ಚಲೋ ರೀ. ಮತ್ತು ಈಗ ಇದು ಬೆಣ್ಣೆ ಕರಗದ್ಮೇಲೆ ನಾ ಏನು ಮಾಡ್ತೀನಿ ರೀ, ಇಲ್ಲಿ ಒಂದು 2 ಪಲಾವ್ ಎಲೆ ಮತ್ತು ಒಂದು ನಕ್ಷತ್ರದ ಮಗು ಸೇರಿಸ್ಲತ್ತೀನಿ ರೀ. ಇವಕ್ಕೂ ಸ್ವಲ್ಪ ಅಂದ್ರೆ ಸ್ವಲ್ಪ ಹುರಿದು ಬಿಡ್ತೀನಂತ. ಈಗೇನು ಮಾಡ್ತೀನಪ್ಪ ಅಂತಂದ್ರೆ ಇದ್ರಾಗ ನಾ ಇಲ್ಲಿ ಒಂದಿಷ್ಟೇ ಕಾಜು ತೊಗೊಂಡೀನಿ ರೀ. ಅದೇ ರೀ ಗೋಡಂಬಿ ತೊಗೊಂಡೀನಿ. ನಿಮಗೆ ಜಾಸ್ತಿ ಇಷ್ಟ ಇದ್ದರೆ ಜಾಸ್ತಿ ಸೇರಿಸ್ಕೊರಿ, ನಡೀತದ. ಇವಕ್ಕೂ ಏನು ಜಾಸ್ತಿ ಬಣ್ಣ ಬರೋದೇನು ಬ್ಯಾಡ್ರಿ, ಸ್ವಲ್ಪ ಹುರ್ಕೊಂಡ್ರೆ ಸಾಕ್ರಿ. ಸ್ವಲ್ಪ ಬಣ್ಣ ಬಂತಂದ್ರೆ ಸಾಕಾಗ್ತದ. ಈಗ ಇಲ್ಲಿ ಏನು ಮಾಡೀನಿ ರೀ ಅಂದ್ರೆ 10ರಿಂದ 15 ನಾ ಇಲ್ಲಿ ಬೆಳ್ಳುಳ್ಳಿ ತೊಗೊಂಡೀನಿ ರೀ. ಅವಕ್ಕೆ ಜಜ್ಜಿ ಸೇರಿಸ್ಲತ್ತೀನಿ ರೀ. ಪೂರ್ತಿ ಪೇಸ್ಟ್ ಮಾಡಿ ನಾವು ಸೇರಿಸ್ಲಕ್ಕ ಹೋಗ್ಬಾರ್ದ್ರಿ. ಇದರ್ಲಿಂದ ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಬರ್ತದ ನಮ್ಮ ಅನ್ನದಾಗ. ಹಾಗೆ ಇಲ್ಲಿ ಒಂದಿಸು ಹಸಿ ಮೆಣಸಿನ್ಕಾಯಿ ಹಿಂಗೆ ಉದ್ದುದ್ದು ಸೀಡಿ ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ಪೇಸ್ಟ್ನು ನೀವಿಲ್ಲಿ ಸೇರಿಸ್ಬೋದು. ಹಾಗೆ ಕರಿಬೇವನು ಹಾಕ್ಬಿಡ್ತೀನಂತ. ಮತ್ತಿಲ್ಲಿ ಒಂದು ದೊಡ್ಡದು ಉಳ್ಳಾಗಡ್ಡೆ ಏನು ಮಾಡೀನಿ ನಾ ಉದ್ದುದ್ದು ಹೋಳಿ ಸೇರಿಸ್ಲತ್ತೀನಿ ರೀ. ಜಾಸ್ತಿ ಇಷ್ಟ ಇದ್ದರೆ ಜಾಸ್ತಿನೂ ಸೇರಿಸ್ಕೋಬೋದು, ನಡೀತದ. ಈಗ ಇವಕ್ಕೆಲ್ಲ ಏನು ಮಾಡ್ತೀನಪ್ಪ ಅಂತಂದ್ರೆ ಹಿಂಗೆ ಹುರಿತೀನಂತ್ರಿ. ಜಾಸ್ತಿನೂ ಇಲ್ಲಿ ಹುರಿಯೋದು ಬ್ಯಾಡ್ರಿ, ಸ್ವಲ್ಪ ಇಲ್ಲಿ ಕಲರ್ ಚೇಂಜ್ ಆದ್ರೆ ಸಾಕು.
ಈಗ ಎಲ್ಲ ಹುರಿದಾಗ್ಯದ. ಈಗ ಇದ್ರಾಗ ಏನು ಮಾಡ್ತೀನಪ್ಪ ಅಂತಂದ್ರೆ ನಾನು ಏನು ಮಾಡಿಟ್ಕೊಂಡಿನಲ್ರಿ, ಅದು ಏನು ಮಸಾಲೆ ಪುಡಿ ಮಾಡಿಟ್ಟಿನಲ್ರಿ, ಅದು ಇದ್ರಾಗ ಸೇರಿಸ್ಬೇಕಾಗ್ತದೆ. ನಾ ಈಗ ಸದ್ಯಕ್ಕೆ ಮಾಡ್ಕೊಂಡಿನಿ, ಒಂದು 2 ಚಮಚ ಆಗ್ತದ್ರಿ, ಅಷ್ಟು ಎಲ್ಲ ಸೇರಿಸ್ಬಿಡ್ತೀನಂತ. ಹಾಗೆ ಸ್ವಲ್ಪ ಕೊತ್ತಂಬರಿನೂ ಹಾಕ್ಬಿಡ್ತೀನಂತ್ರಿ. ಬೇಕಾದ್ರೆ ನೀವು ಇದು ಕುಕ್ಕರ್ನಾಗೂ ಮಾಡ್ಕೋಬೋದು, ಆದ್ರೆ ನಂಗೆ ಹಿಂಗೆ ಕಡಾಯಿನಾಗ ಮಾಡೋದೇ ಇಷ್ಟ ಆಗ್ತದ್ರಿ. ಹಿಂಗಾಗಿ ನಾ ಇದ್ರಾಗೆ ಮಾಡ್ಲತ್ತೀನಿ. ಕುಕ್ಕರ್ನಾಗೂ ಮಾಡ್ಕೋರಿ, ಭಾಳ ಜಲ್ದಿ ಆಗ್ತದೆ. ಇದು ಸ್ವಲ್ಪ ಟೈಮ್ ಹಿಡಿಸ್ತದ. ಈಗ ನೋಡ್ರಿ, ನೆನಾಕಿಟ್ಟಿದ್ದೇವಲ್ರಿ ಅಕ್ಕಿ, ಆ ನೀರೆಲ್ಲ ತೆಗೆದು ಬರೀ ಅಕ್ಕಿನೇ ಇದ್ರಾಗ ಸೇರಿಸ್ಬಿಡ್ತೀನಂತ್ರಿ. ಒಂದು 10 ಇಲ್ಲ 15 ನಿಮಿಷ ನೆಂದರೆ ಸಾಕ್ರಿ. ಮತ್ತು ಇಲ್ಲಿ ಒಂದು ಬಟ್ಟೆಲಿ ಏನು ಮಾಡೀನಿ ನಾ ಇಲ್ಲಿ ಹಸಿ ಕೊಬ್ಬರಿ ತುರಿದು ಸೇರಿಸ್ಲತ್ತೀನಿ ರೀ. ಅದು ಹಾಕಿದ್ಮೇಲೆ ಜಾಸ್ತಿ ಏನು ಮಿಕ್ಸ್ ಮಾಡೋದು ಬೇಡ, ಎಲ್ಲ ಮಸಾಲೆ ಮಿಕ್ಸ್ ಆದ್ರೆ ಸಾಕ್ರಿ. ನೋಡ್ರಿ, ಈಗೇನು ಮಾಡ್ತೀನಪ್ಪ ಅಂತಂದ್ರೆ ಇದ್ರಾಗ ನಾವು ನೀರು ಹಾಕಬೇಕಾಗ್ತದ್ರಿ. ನೀರು ಹೇಳ್ತೀನಿ ನೋಡ್ರಿ, 2 ಬಟ್ಟಲು ಅಕ್ಕಿ ತೊಗೊಂಡಿದ್ದೇವೆ ಅಂತಂದ್ರೆ ಇಲ್ಲಿ 3ರಿಂದ 3.5 ಬಟ್ಟಲು ನೀರು ಹಾಕ್ಲತ್ತೀನಿ ರೀ. ಕುಕ್ಕರ್ನಾಗ ಮಾಡ್ಕೋತೀನಿ ಅಂದ್ರೆ ಸೇಮ್ ಮೆಜರ್ಮೆಂಟೇ ಮಾಡ್ಕೋಬೇಕು. ಸ್ವಲ್ಪ ಮೆತ್ತಗೆ ಬೇಕಂತಂದ್ರೆ ಏನು ಮಾಡಿರಿ, 4 ಬಟ್ಟಲು ನೀರು ಹಾಕ್ರಿ. ಮತ್ತು ಇಲ್ಲಿ ರುಚಿಗೆ ಬೇಕಾದಷ್ಟು ಉಪ್ಪು ಸೇರ್ಸೇನಿ ರೀ. ಉಪ್ಪು ಹಾಕಿದ್ಮೇಲೂ ಎಲ್ಲ ಒಂದು ಸರ್ತಿ ಚಲೋ ನಾನು ಮಿಕ್ಸ್ ಮಾಡ್ಕೋತೀನಂತ. ಈಗ ಏನಿಲ್ಲರಿ, ಈಗ ಇದ್ರ ಮ್ಯಾಲೆ ಮುಚ್ಚಿ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು 5ರಿಂದ 6 ನಿಮಿಷರ ಏನು ಮಾಡ್ತೀನಿ ರೀ, ಹಿಂಗೆ ಕುದಿಲಕ ಬಿಟ್ಬಿಡ್ತೀನಂತ್ರಿ ಸಣ್ಣ ಉರಿನಾಗ. ಒಂದು 5 ನಿಮಿಷ ಆದ್ಮೇಲೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಮಂತ್ರಿ. ಮತ್ತೆಲ್ಲ ಮಸಾಲೆ ಸಾವಕಾಶ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳಮಂತ. ಮತ್ತೇನಿಲ್ಲರಿ, ಈಗ ಒಂದೇ ಸರ್ತಿ ಮಿಕ್ಸ್ ಮಾಡಿದ್ರೆ ಸಾಕು. ಮ್ಯಾಲೆ ಮುಚ್ಚಿ ಮತ್ತೊಂದು 5 ನಿಮಿಷ ಬಿಡ್ತೀನಂತ್ರಿ. 4ರಿಂದ 5 ನಿಮಿಷ ಬಿಟ್ಟು ನೋಡ್ರಿ, ಆಲ್ಮೋಸ್ಟ್ ನಮ್ಮದು ಅನ್ನ ಇಲ್ಲಿ ರೆಡಿ ಆಗ್ಯದ್ರಿ. ಆದ್ರೂ ಇದಕ್ಕೆ ಡಿಸ್ಟರ್ಬ್ ಮಾಡೋದು ಬ್ಯಾಡ್ರಿ. ಸುಮ್ಮ ಹಾಗೆ ಏನು ಮಾಡಮಂತ ಮತ್ತೆ ಮ್ಯಾಲೆ ಮುಚ್ಚಿ 1ರಿಂದ 2 ನಿಮಿಷ ಸಣ್ಣ ಉರಿದಾಗ ಹಾಗೆ ಬಿಟ್ಬಿಡ್ತೀನಿ ಅಂದ್ರೆ ಬಿಲ್ಕುಲ್ ಸಣ್ಣ ಉರಿನಾಗ ಬಿಡಬೇಕಾಗ್ತದ್ರಿ. ಆಯ್ತು ರೀ, ನಮ್ಮದು ಬಿರಂಜಿ ಬಾನ ಇಲ್ಲಿ ರೆಡಿ ಆಗ್ಯದ್ರಿ. ಸ್ವಲ್ಪ ಅರ್ಥಂದ್ರೆ ನಿಮಗೆ ತೋರಿಸ್ತೀನಂತ. ಪರ್ಫೆಕ್ಟಾಗಿ ನಮ್ಮದು ಬಿರಂಜಿ ಬಾನ ಇಲ್ಲಿ ರೆಡಿ ಆಗ್ಯದ್ರಿ. ಎಲ್ಲ ಒಂದು ಸರ್ತಿ ಲಾಸ್ಟಿಗೆ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು ರೀ. ನೀವು ಕುಕ್ಕರ್ನಾಗ ಮಾಡ್ಕೊಳತ್ತೀರಂದ್ರೆ ಒಂದು ಸೀಟಿ ಹೊಡೆಸ್ರಿ ಸಾಕು, ಇಲ್ಲಾಂದ್ರೆ 2 ಸೀಟಿ ಹೊಡೆಸ್ರೆ ಸ್ವಲ್ಪ ಮೆತ್ತಗಾಗ್ತದ್ರಿ. ಉದುರು ಉದುರು ಬೇಕಂದ್ರೆ ಒಂದೇ ಸೀಟಿ ಹೊಡೆಸ್ರೆ ಸಾಕ್ರಿ. ಹಾಗಾದ್ರೆ ಇವತ್ತಿಂದು ಬಿರಂಜಿ ಬಾನ ನಿಮಗೆಲ್ಲ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ನು ಮಾಡಿರಿ.